ಹಾಯ್ ಫ್ರೆಂಡ್ಸ್, ಇವತ್ತು ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. MTR ಗುಲಾಬ್ ಜಾಮೂನ್ 2 ಪ್ಯಾಕೆಟ್ ತೊಗೊಂಡಿದ್ದೀನಿ, ಹಾಲು ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ, ಆಯಿಲ್ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ನಾನು ಏಲಕ್ಕಿ ಶುಂಠಿ ಪುಡಿ ತೊಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ನಾನು ಕಟ್ ಮಾಡಿಕೊಂಡು ಇರೋ ಗುಲಾಬ್ ಜಾಮೂನ್ ಪ್ಯಾಕೆಟ್ನ ಹಾಕ್ಕೊತಾ ಇದ್ದೀನಿ. ಈಗ ತುಪ್ಪ ಹಾಕ್ಕೊತಿದ್ದೀನಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹಾಲು ತೊಗೊಂಡು ಹಾಲಲ್ಲೇ ನಾನು ಕಲ್ಸ್ಕೊತಿದ್ದೀನಿ. ಇಲ್ಲಿ 2 ಲೋಟ ಮೆಜರ್ಮೆಂಟಿಗೆ ತೊಗೊಂಡಿದ್ದೀನಿ. ನಾನು 2 ಪ್ಯಾಕೆಟ್ ತೊಗೊಂಡಿರೋ ಕಾರಣ ಒಂದು ಪ್ಯಾಕೆಟಿಗೆ 1 ಲೋಟ ಹಾಲು, ಹಾಗಾಗಿ ನಾನು 2 ಲೋಟ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಮೃದುವಾಗಿ ಕಲಿಸ್ಕೊತಾ ಹೋಗಬೇಕು. ನೋಡಿ, ನಾನು ಕಲಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಕಲಸಿ ಪರ್ಫೆಕ್ಟಾಗಿ ನಿಮಗೂ ಜಾಮೂನ್ಸ್ ಬರುತ್ತೆ. ಈಗ ನಾನು ಕಲಸಿದಾದ್ಮೇಲೆ ಒಂಚೂರು ಅದ್ರ ಮೇಲೆ ಆಯಿಲ್ ಹಾಕ್ಕೊಂಡು ಇನ್ನೊಂದ್ಸಲ ಈಗ ಕಲಸಿದಾದ್ಮೇಲೆ ಇದನ್ನ ಹಿಟ್ಟನ್ನ ರೆಸ್ಟ್ ಮಾಡಕ್ ಬಿಡ್ತಿದ್ದೀನಿ. ಈಗ ರೆಸ್ಟ್ ಮಾಡಲಿ ಹಿಟ್ಟು. ಹಾಗೆ ನಾವು ಸಕ್ಕರೆ ಪಾನಕ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಸಕ್ಕರೆ ಪಾನಕಕ್ಕೆ ನಾನು ಒಂದು ಚಮ್ ನೀರು ತೊಗೊಂಡಿದ್ದೀನಿ. ಒಂದು ಚಮ್ ನೀರು ಹಾಕೊಂಡ್ಮೇಲೆ 1.5 kg ಅಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಇದು ಮೆಲ್ಟ್ ಆಗಬೇಕು ಸಕ್ಕರೆ ಎಲ್ಲ ಚೆನ್ನಾಗಿ. ಈಗ ಮೆಲ್ಟ್ ಆಗಿದೆ. ಇದಕ್ಕೆ ನೋಡಿ ಸಕ್ಕರೆ ಹೀಗಾಗಿದೆ. ಇದೇ ಟೈಮಿಗೆ ಏಲಕ್ಕಿ ಶುಂಠಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈಗ ರೆಸ್ಟ್ ಮಾಡ್ತಿರೋ ಹಿಟ್ಟನ್ನ ತೆಗೆದು ನಾವು ಇದನ್ನ ಉಂಡೆಗಳ ರೂಪಕ್ಕೆ ಮಾಡ್ಕೊಳ್ಳೋಣ. ಜಾಮೂನ್ ಉಂಡೆಗಳ ರೂಪಕ್ಕೆ ತಗೊಂಬರೋಣ. ಇದೇ ಥರ ನಾನು ಎಲ್ಲ ಜಾಮೂನ್ಸು ಉಂಡೆಗಳನ್ನು ಮಾಡ್ಕೊತಿದ್ದೀನಿ. ಈಗ ಯಾವ ಥರ ರೌಂಡ್ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ನಾನು ಯಾವ ಥರ ರೌಂಡ್ ಮಾಡ್ತಿದ್ದೀನೋ ನೀವು ಅದೇ ಥರ ರೌಂಡ್ ಮಾಡ್ತಾ ಹೋಗಿ, ನಿಮಗೂ ಜಾಮೂನ್ ಪರ್ಫೆಕ್ಟಾಗಿ ಬರುತ್ತೆ. ನಾನು ಮಾಡಿದ ವಿಧಾನನ ಫಾಲೋ ಮಾಡಿದರೆ ಪರ್ಫೆಕ್ಟ್ ವಿಧಾನದಲ್ಲಿ ಜಾಮೂನ್ ಮಾಡ್ಕೊಂಡು ತಿನ್ಬೋದು ಸಾಫ್ಟಾಗಿ. ಈಗ ಎಣ್ಣೆಲ್ಲ ನಾನು ಹಾಕಿ ಹುರಿತಿದ್ದೀನಿ. ನಾನು ಸ್ಪೂನ್ ಯಾಕಪ್ಪ ಈ ಥರ ಅಲ್ಲಾಡಿಸ್ತಿದ್ದೀನಿ ಅಂದರೆ ಎಲ್ಲ ಒತ್ತಬಾರ್ದು, ಜಾಮೂನು ಕಲರ್ ಚೇಂಜ್ ಆಗಬಾರ್ದು, ಗೋಲ್ಡನ್ ಬ್ರೌನೇ ಬರಲಿ ಅಂತ ಕಾರಣಕ್ಕೋಸ್ಕರ ನಾನು ಆ ಥರ ಮಾಡ್ತಿರೋದು. ಈಗ ಪಾನಕ ರೆಡಿ ಆಗಿದೆ. ಇದಕ್ಕೆ ಜಾಮೂನ್ ಉಂಡೆಗಳೆಲ್ಲ ಹಾಕೋಣ. ಇದು ಹಾಕಿದ ಮೇಲೆ 8 ಅವರ್ಸ್ ನಾನು ನೆಲೆಯಲ್ಲಿ ಬಿಟ್ಟಿದ ಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇರೋದು. ನೋಡಿ, ನಾನು ಸರ್ವ್ ಮಾಡ್ತಿದ್ದೀನಿ. ಯಾವ ಥರ ಸಾಫ್ಟಾಗಿ ಬಂದಿದ್ದೋ ನಿಮಗೂ ಅದೇ ಥರ ಸಾಫ್ಟಾಗಿ ಬರುತ್ತೆ. Please try.